ಚರ್ಚ್ ಉದ್ಘಾಟನೆಗೆ ಗ್ರಾಮಸ್ಥರಿಂದ ತಡೆ. ಫಾದರ್ ವಿರುದ್ಧ ಅನುಚಿತ ವರ್ತನೆ ಆರೋಪ ಕೇಳಿಬಂದಿದ್ದು, ತಾಲೂಕಿನ ಕ್ಯಾತಗಾನಕೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಉದ್ಘಾಟನೆಗೆ ಸಿದ್ಧವಾಗಿದ್ದ ಐಪಿಸಿ ಚಿಯೋನ್ ಪ್ರಾರ್ಥನಾ ಮಂದಿರವನ್ನ ಗ್ರಾಮಸ್ಥರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಫಾದರ್ ಸುರೇಶ್ ಅವರಿಂದ ಗ್ರಾಮದಲ್ಲಿ ಕೆಲವರ ಸಂಸಾರ ಹಾಳು ಮಾಡಿದ್ದಾರೆ, ಜನರನ್ನ ಮತಾಂತರ ಮಾಡಿ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಆರೋಪವಿದ್ದು, ಗ್ರಾಮಸ್ಥರಿಗೆ ಗೊತ್ತಿಲ್ಲದೆ ಚರ್ಚ್ ನಿರ್ಮಾಣವಾಗಿದೆ. ಇನ್ನು ಉದ್ಘಾಟನೆಗೆ ಸಿದ್ಧವಾಗಿದ್ದ ಶಿಲಾನ್ಯಾಸ ಫಲಕವನ್ನ ಕ್ಯಾತಗಾನಕೆರೆ ಗ್ರಾಮಸ್ಥರು ಧ್ವಂಸಗೊಳಿಸಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕಾಣಿಸ್ಕೊಂತಾರೆ.
ಅನಿಲ್ ಅನಿಲ್ ಕುಮಾರ್ ಅಂತ, ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಕ್ಯಾತ್ಗಾನ್ಕೆರೆ.
ಯಾವ
ಇವತ್ತು ಏನು ಇದು ಒಂದು ಚರ್ಚೆ ನ್ಯೂಸೆನ್ಸ್ ನಡೆದಿದೆಯೋ ಅದ್ರ ಅದ್ರ ಮುಖಾಂತರ ಇವರು ಸುರೇಶ್ ಅನ್ನೋರು ಪಾಸ್ಟರ್ ಇದಾರಲ್ಲ, ಅವರು ನನ್ನ ಹತ್ರ ಪಕ್ಕದಲ್ಲಿರೋದು, ದಕ್ಷಿಣಕ್ಕಿರೋದು ನಮ್ಮ ಜಮೀನದು.
ಸರ್ವೆ ನಂಬರು ಹಾಂ ಓಕೆ.
ಸರ್ವೆ ನಂಬರ್ ಗೊತ್ತಿಲ್ಲ, ಅಪ್ಪವ್ರಿಗೆ ಗೊತ್ತು. ಅದನ್ನ ಕೊಡಿ ಕೊಡಿ ಅಂತ ನನ್ನ ಹತ್ರ ಒಂದು ಏಳೆಂಟು ಸತಿ ಫೋರ್ಸ್ ಮಾಡೋರೆ. ಇಲ್ಲ ನಾನು ಕೊಡಲ್ಲ ಅಂದಿದ್ರೆ ಆಯ್ತು, ನೀನು ಪಕ್ಕದಲ್ಲಿ ಯಾವ ಥರ ಇರ್ತೀಯ ನೋಡ್ತೀವಿ ಬಿಡು, ನಾವು ಏನು ಬೇಕೋ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಇವತ್ತು ಎಲ್ಲ ಎಲ್ಲ ಗ್ರಾಮಸ್ಥರು ಹೋಗಿದ್ದಕ್ಕೆ ಇವತ್ತೇನೋ ನನ್ನ ಮೇಲೆ ಎಲ್ಲ ದೌರ್ಜನ್ಯದಿಂದ ಬಂದು ಹೊಡೆದಿದ್ದಾನೆ ಅಂತ ಹೇಳ್ಬಿಟ್ಟು ಏನೋ ಎಲ್ಲ ಕಂಪ್ಲೇಂಟ್ ಕೊಡೋ ಥರ ಮಾಡಿದ್ದಾರೆ. ನಾವು ಇದು ಚರ್ಚ್ ನಿಲ್ಸೋ ಉದ್ದೇಶ ಏನಂದ್ರೆ, ಇವಾಗ ಏನ್ ನಮ್ಮ ಅಣ್ಣಂಗೆ ನಡ್ ನಡೆದೈತೋ ಅದು ಇನ್ನೊಬ್ರಿಗೆ ನಡಿಬಾರ್ದು, ನಮ್ಮ ಚರ್ಚೆ ಬೇಡ.
ಏನ್ ನಡೆದಿದೆ? ಏನ್ ಏನ್ ನಡೆದಿದೆ?
ಇವಾಗ ನಮ್ಮ ಅಣ್ಣವ್ರಿಗೆಲ್ಲ ನಡೆದಿದಲ್ಲ ಸರ್, ಒಂದು ಒಂದು ಸಂಸಾರನೇ ಹಾಳು ಮಾಡಿದ್ರಲ್ಲ.
ಅವ್ರ ಸಂಸಾರ ಹಾಳು ಮಾಡೋರು.
ಹ್ಮ್
ಒಂದ್ ನಾವು ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕಾದ್ರೆ ಮನೆ ಕಟ್ಟಕಂತ ಹೇಳಿರೋದು ಅವರು.
ಹ್ಮ್
ನಾನು ಪಾಯ ಹಾಕೋವಾಗ ಹೋಗಿದ್ದೀನಿ, ಅವಾಗ್ಲೂ ಮನೆ ಅಂತ ಹೇಳೋರೆ. ಗೋಡೆ ಕಟ್ಬೇಕಾದ್ರೂ ಹೋಗಿದ್ದೀನಿ, ಅವಾಗ್ಲೂ ಮನೆ ಅಂತ ಅಂದ್ರೆ ಬೋಲ್ಡ್ ಹಾಕ್ಬೇಕಾದ್ರೂ ಹೋಗಿದ್ದೀನಿ, ಅವಾಗ್ಲೂ ಹೇಳಿದ್ದಾರೆ ಚಲ್ಲ ಅಂತ. ಇವತ್ತು ಬಂದ್ಬಿಟ್ಟು ಚರ್ಚ್ ಓಪನಿಂಗ್ ಮಾಡೋರೆ, ಊರಿನ ಗ್ರಾಮಸ್ಥರೆಲ್ಲರೂ ಹೋಗಿದ್ದೀವಿ.
ಹ್ಮ್
ಹೋಗಿದ್ದಕ್ಕೆ ಇವತ್ತು ಈ ತರ ಎಲ್ಲ ಇದು ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಏನು, ನಮ್ಮ ಅಣ್ಣನ್ಗಾಗೋ ಪರಿಸ್ಥಿತಿ ನಾಳೆ ಬೆಳಿಗ್ಗೆ ಊರಲ್ಲಿ ಯಾವ ಜನಗೂ ಆಗ್ಬಾರ್ದು. ನಾವೆಲ್ಲ ಒಂದ್ ಅಣ್ಣ ತಮ್ಮದಿರು, ತಂದೆ ತಾಯಿ ಮಕ್ಳ ತರ ಇದೀವಿ. ಅದಕ್ಕೆ ನಮ್ ಚರ್ಚ್ ಬೇಕಾಗಿಲ್ಲ ಊರಲ್ಲಿ.
ಅವನು ಸುರೇಶ್ ಪಾಸ್ಟರೇ ಇಲ್ಲ?
ಪಾಸ್ಟರ್ ಸರ್ ಅವರು ಮೂರು ವರ್ಷದಿಂದ ಅವ್ರು ಇಲ್ಲಿ ಈ ಊರಲ್ಲಿ ಎಲ್ಲ ಫುಲ್ ಜಾಸ್ತಿ ರಾಜಕೀಯ ನಡೆಸ್ತಿದ್ದಾರೆ.
ಐದು
ನಾವು ಪಕ್ಕದಲ್ಲಿರೋ ಎಲ್ಲ ಹೇಳಿದೀವಿ, ಇದು ನಿಮ್ಗೆ ಸರಿಯಲ್ಲ, ನೀವು ಸಂಸಾರ ಎಲ್ಲ ಹಾಳು ಮಾಡ್ತಾ ಇದ್ದೀರಾ, ನೀವು ಇಲ್ಲಿ ಬರಬೇಡ್ರಿ ಅಂತ.
ಹ್ಮ್ ಹ್ಮ್
ಇಲ್ಲ ಮನೆ ಕಟ್ಕೊಂತಿರೋದು, ನಾನು ತಗೊಂಡಿದ್ದೀನಿ ಮನೆ ಕಟ್ಕೊಂತೀನಿ ಅಂತ ಹೇಳಿದ್ರು. ಇವತ್ತು ಚರ್ಚ್ ಓಪನಿಂಗ್ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಊರಿನ ಗ್ರಾಮಸ್ಥರು, ಈ ಸೇವಲಾಲ್ಪುರದವರು ಎಲ್ಲರೂ ಬಂದು ಸೇರ್ಬಿಟ್ಟು ನಾವು ಸ್ಟಾಪ್ ಮಾಡಿದ್ವಿ. ಅದೇ ಉದ್ದೇಶದಿಂದ ಇವಾಗ ಅವರು ಎಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಕ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಅಲ್ಲಿ.
ಪಾವಗಡ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಕ್ಯಾತನಗೆರೆ ಗ್ರಾಮ. ಸುಬ್ರಹ್ಮಣ್ಯ ನಾನು, ಅನಿತಮ್ಮನ ಅಂತ ಹೆಂಡತಿ, ಪೂಜಾ, ದುರ್ಗಾ ಅಂತ ಮಗಳು, ಇಬ್ಬರು ಮಕ್ಕಳು, ನಾನು. ಇವಾಗ ಸುರೇಶ್ ಅಂತ ವ್ಯಕ್ತಿ ಬಂದು ನನ್ನ ಮೂರು ವರ್ಷದಿಂದ ನನ್ನ ಮನೆಯಲ್ಲಿ ಊಟ ಮಾಡಿ ನನಗೆ ಇಕ್ಕಾನೆ. ನಾ ಅವ್ರ ಪಾಸ್ಟ್ರ್ ಅಂತ.
ಯಾರು ಸುರೇಶ್? ಸುರೇಶ ಯಾರು?
ಹ್ಞೂ ನಮ್ಮ ಮನೆಗೆ ಅಮ್ಮ ಸೇರಿತ್ತು, ಬಂದಿದ್ದಾರೆ ಸರ್.
ಏನಕ್ಕೆ ಬಂದಿದ್ದ ನಿಮ್ಮ ಮನೆಗೆ? ಹಾಂ, ಏನಕ್ಕೆ ಸೇರಿದ್ದರು?
ನಮ್ಮಮ್ಮ ಸೇ ಅಮ್ಮ ಚರ್ಚಿಗೆ ಹೋಗ್ಬೇಕಂತ ಹೋಗಿದ್ಲು.
ಹಾಂ
ಅದರಿಂದ ನಾವು ಮನೆ ಕರ್ಕೊಂಡಿದ್ವಿ.
ಹಾಂ ಹಾಂ.
ತಪ್ಪಾಯ್ತು ನಮ್ಮದೇ, ನಾನು ಒಪ್ಕೊತೀನಿ. ಆದರೆ ನಮ್ಮ ಮನೆಗೆ ಇಕ್ಬಿಟ್ಟ ಬೆಂಕಿ. ಇವಾಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರು ನಂಗೆ ನ್ಯಾಯ ಸಿಕ್ಕಿಲ್ಲ. ಒಂದು ನಮ್ಮ ಪ್ರಜೆ ನಮ್ಮ ಹುಡುಗರು ಏನಂತಾರೆ ಅಂದರೆ, ನಿನ್ಗೆ ಎಲ್ಲೋದ್ರು ನೀನು ಅಷ್ಟೇ ಅಂತಾರೆ.
ಅಲ್ಲ, ಏನು ಮಾಡಿದ್ರು ನಿಮ್ಮ ಮನೆಗೆ ಬಂದು? ಏನು ಮಾಡಿದ್ರು?
ನನ್ನ ಹೆಂಡತಿಗೆ ಇಕ್ಬಿಟ್ರಲ್ಲ ಬೆಂಕಿ,
ಏನು ಏನು ಮಾಡಿದ್ರು? ಹಾಂ, ಸಂಸಾರ ಏನು, ಯಾವ ಥರ?
ಸಂಸಾರ ನಾಲಾಯ್ತಲ್ಲ ಸರ್. ಯಾವ ಥರ ಅಂದರೆ ಸರ್, ಅವ್ರು ಮಲಗಿರೋದು ನಾನು ನೋಡಿಲ್ಲ, ಹಂಗೆ ಹೇಳ್ಬೇಕಾ?
ಲೈಂಗಿಕ ಸಂಬಂಧ. ಹಾಂ ಹ್ಞೂ. ಅಲ್ಲ.
ಅದ ಸಂಸಾರ ಹಾಳಾಗೋಗಿದೆ ನನಗೂ ಅವ್ರಿಗೂ.
ಹಾಂ.
ಇವಾಗ ನನ್ನ ಹೆಂಡ್ತಿಗೂ ಅವ್ರಿಗೆ ನನಗೂ ಆಗ್ತಿಲ್ಲ. ನಮ್ಮ ನನಗೆ ಬೇಡ ಬೇಡ ಅಂತಾರೆ. ನಾನು ಯಾರ ಹತ್ರ ಹೋಗೋಣ, ಏನು ಮಾಡೋಣ?
ಯಾರು ಯಾ ಯಾರಿಂದ ಹಂಗಾಗಿರೋದು?
ಸುರೇಶ್ನಿಂದ.
ಸುರೇಶ್.
ಹ್ಞೂ ಅವನು
ಎಷ್ಟು?
ಅದೇ ಪಾಸ್ಟರ್ ಸುರೇಶ್.
ಮೂರು ಹಾಂ ಮೂರು ವರ್ಷ ಊಟ ಮಾಡ್ಯಾನ ಮನೆಗೆ.
ಹಾಂ.
ಅವನು ಆ ಥರ ಮಾಡ್ಯಾನ.
ಎಷ್ಟು ಎಷ್ಟು ದಿನ ಆಯ್ತು ಹಂಗೆ ಮಾಡಿ?
ಇವಾಗ ನನಗೆ ಮೂರು ತಿಂಗಳಾಯ್ತು.
ಮೂರು ತಿಂಗಳು.
ಹ್ಞೂ ನನಗೆ ಗೊತ್ತಾ ಕೊಟ್ಟಿದ್ದೀನಿ.
ಇದು ಏನು ಪೊಲೀಸ್ ಸ್ಟೇಷನ್ಗೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ರಾ ಹಿಂಗೆ ಆಗ್ತಿದೆ ಅಂತ? ಎಷ್ಟು ಸಲ?
ಏನಾಯಿತು?
ಅಲ್ಲೋದ್ರೆ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ನಾವೆಲ್ಲ ಹುಡುಗರು ಹೋಗಿದ್ದೀವಿ ತಿರುಮಲ ಸ್ಟೇಷನ್ಗೆ ಹೋಗಿದ್ದೀವಿ.
ಯಾವ ಪೊಲೀಸ್ ಸ್ಟೇಷನ್ ಅದು? ಹೌದಾ?
ನಾವು ಹೋಗಿ ಹೋಗಿ ಬಂದರು ನನಗೆ ನ್ಯಾಯ ಸಿಕ್ಕಿಲ್ಲ.
ಏನಂದ್ರೆ ಅವ್ರು ಪೊಲೀಸವರು?
ಅವರು ಏನು ಮಾತಾಡಲ್ಲ, ನೀನು ಕುಡಿದಿದ್ಯಾ ಹೋಗಂದ್ರು. ಸರ್, ನಾನು ಕುಡಿದಿದ್ದು ನಿಜ, ನಾನು ಹೆಂಡ್ತಿಲ್ಲ ಅಂತ ಕುಡಿದಿದ್ದೀನಿ, ಒಪ್ಕೊಂತೀನಿ, ಇಲ್ಲ ಅಂತಿಲ್ಲ. ಅಲ್ಲಿ ಹೋದರೆ ಅವ್ರು ನನ್ಗೆ ನ್ಯಾಯ ಸಿಕ್ಕಿಲ್ಲ. ಸುಮ್ಮನೆ ಅಂತ ಬಂದುಬಿಟ್ಟೆ. ನನ್ನ ಮಗಳು ಕರ್ಕೊಂಡೋದ್ರೆ ಹೋಗೋ ಕುಡ್ದಿದ್ಯಾ ಅಂದರು.